ಲಾರಿ ಮಾಲೀಕರಿಂದ ನಾನು ಮೇಲೆ ಬಂದೆ, ಲಾರಿ ಮಾಲೀಕರನ್ನೇ ನಾನು ದೇವರೆಂದೆ. ಪ್ರಿಯ ವೀಕ್ಷಕರೇ, Bellary ಜಿಲ್ಲೆಯ ಸಂಡೂರು ತಾಲೂಕು ಸಂಡೂರು ಗಣಿ ಲಾರಿ ಮಾಲೀಕರ ಸಂಘ ಹಾಲಿ ಅಧ್ಯಕ್ಷರಾದ ಈರಣ್ಣ ಕಾರಣಾಂತರದಿಂದ ಲಾರಿ ಮಾಲೀಕರಿಗೆ ಯಾವುದೇ ಅನುಕೂಲ ಆಗಿಲ್ಲ ಎಂದು ನಿಮ್ಮ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಬೇಕೆಂದು ಅಪಾರ ಲಾರಿ ಮಾಲೀಕರಿಂದ ಧರಣಿ ನಡೆಸಿದ್ರು ಮತ್ತು ನಿಮ್ಮಿಂದ ಯಾವುದೇ ಕೆಲಸ ನಿಭಾಯಿಸಲು ಆಗ್ತಾ ಇಲ್ಲ ಅಂತ ಪಣ ತೊಟ್ಟು ನಿಂತರು. ಇದಾದ ನಂತರ ಸಾವಿರ ಸಾವಿರ ಅಪಾರ ಸಂಖ್ಯೆಯಿಂದ ಲಾರಿ ಮಾಲೀಕರು ಎಲ್ಲರೂ ಸೇರಿ ಮಾಜಿ ಅಧ್ಯಕ್ಷರಾದ ಬಾವಿಹಳ್ಳಿ ಬಾಬು ನಾಯಕ್ ಅವರನ್ನ ಸಂಡೂರು ಗಣಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಆದ್ರೂ ಹಾಲಿ ಅಧ್ಯಕ್ಷರಾದ ಈರಣ್ಣ ಅವರು ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆಯನ್ನ ನೀಡೋದಿಲ್ಲ ಅಂತ ಸಭೆಯಲ್ಲಿ ಇದ್ದ ಈರಣ್ಣ ಅವರು ಅಲ್ಲಿಂದಲೇ ಹೊರಟು ಹೋದ್ರು. ಹಾಲಿ ಅಧ್ಯಕ್ಷರಾದ ಈರಣ್ಣ ಅವರು, ಇನ್ನು ನನಗೆ 6 ತಿಂಗಳ ಕಾಲಾವಕಾಶ ಕೊಡಿ, ನಾನು ಲಾರಿ ಮಾಲೀಕರನ್ನ ಯಾವುದೇ ತೊಂದರೆಯಲ್ಲಿ ಸಿಲುಕಿಸೋದಿಲ್ಲ ಅಂತ ಮನದಾಳದ ಮಾತನ್ನು ಹೇಳಿದ್ರು. ಯಾರೂ ಲೆಕ್ಕಿಸದೆ ನಮಗೆಲ್ಲ ಬಾಬು ನಾಯಕ್ ಅವರೇ ಅಧ್ಯಕ್ಷರಾಗುವ ಛಲ ಇದೆ ಅಂತ ಹೂವಿನ ಹಾರ ಹಾಕಿ ಜೈಕಾರ ಹಾಕಿ ಕೂಗುತ್ತಾ ಮುಂದಿನ ಅಧ್ಯಕ್ಷ ನೀವೇ ಆಗಬೇಕು ಅಂತ ಎಲ್ಲರೂ ಒಗ್ಗೂಡಿ ಬಾಬು ನಾಯಕ್ ಅವರನ್ನೇ ನೇಮಕ ಮಾಡಿದ್ರು. ಎಲ್ಲ ಲಾರಿ ಮಾಲೀಕರು ಬಾಬು ನಾಯಕ್ ಅವರನ್ನ ಹೇಳಿದ ಪ್ರಶ್ನೆಗಳು: 1, ಎಲ್ಲ ಡಿಸ್ಕೌಂಟ್ ಆಫೀಸ್ಗಳು ಓಪನ್ ಆಗಿರಬೇಕು, ಡಿಸ್ಕೌಂಟ್ ಇಲ್ಲದೆ ಲಾರಿ ಮಾಲೀಕರಿಲ್ಲ. 2, ಗಣಿ ಕಂಪನಿಯಲ್ಲಿ ಕಂಪನಿಯು ತಮ್ಮದೇ ಆದ ಲಾರಿಯಿಂದ ಮೂವ್ಮೆಂಟ್ ನಡೆಸಬಾರದು. ಗಣಿ ಬಾಧಿತ ಪ್ರದೇಶದಲ್ಲಿರುವ Bellary ಜಿಲ್ಲೆಯ ಎಲ್ಲ ಲಾರಿ ಮಾಲೀಕರ ಲಾರಿಗಳನ್ನೇ ತೆಗೆದುಕೊಳ್ಳಬೇಕು ಅಂತ ತಮ್ಮ ನೋವನ್ನು ಹಂಚಿಕೊಂಡ್ರು. ಬಾಬು ನಾಯಕ್ ಅವರು ಹೇಳಿದ್ರು, ಕೇವಲ ನನಗೆ 3 ತಿಂಗಳು ಮಾತ್ರ ಟೈಮ್ ಕೊಡಿ, ಇದೇ 3 ತಿಂಗಳಲ್ಲಿ ನೀವು ಹೇಳಿದ ಎಲ್ಲಾ ಕೆಲಸಗಳನ್ನ ನಾನು ಒಪ್ಪಿಕೊಂಡು ಮಾಡಿಕೊಡುತ್ತೇನೆ, ಇಲ್ಲದೆ ಹೋದಲ್ಲಿ ಕಡಾಖಂಡಿತವಾಗಿ ಕೆಲಸ ಮಾಡಿ ತೋರಿಸಲಿಲ್ಲವೆಂದ್ರೆ ನಾನೇ ರಾಜೀನಾಮೆಯನ್ನ ಕೊಡುತ್ತೇನೆ ಅಂತ ಅಪಾರ ಜನಸಂಖ್ಯೆಯಲ್ಲಿ ಭರವಸೆಯಿಂದ ಹೇಳಿದ್ರು.
ಸಂಡೂರು ತಾಲೂಕು ಯೂನಿಯನ್ ನಾವು ಮಾಡಿರ್ತಕ್ಕಂಥ ಆಫೀಸ್ನಾಗ ಭಾನುವಾರ ಬೆಳಿಗ್ಗೆ ಎಲ್ಲಾ ಘಟಕದ ಅಧ್ಯಕ್ಷರಿಗೆ ಮೀಟಿಂಗ್ ಇರ್ತಕ್ಕ. ಎಲ್ಲಾ ಘಟಕದ ಅಧ್ಯಕ್ಷರು ತಮ್ಮ ತಮ್ಮ ಬಾಡಿಯನ್ನ ಕರ್ಕೊಂಡು ಬರಬೇಕು. ನಾವು ತಾಲೂಕು ಬಾಡಿನ ರಚನೆ ಮಾಡಿ ಸೋಮವಾರದಿಂದ ಕೆಲಸ ಪ್ರಾರಂಭ ಮಾಡ್ತೀವಿ.
ಡ್ರೋನ್ ಕ್ಯಾಮ್ರಾ ಐತೆ, ಡ್ರೋನ್ ಕ್ಯಾಮ್ರಾ. ಇನ್ನೊಂದು ಕೇಳ್ರಿ ದಯವಿಟ್ಟು, ಆತ ಏನು ರಾಜೀನಾಮೆ ಕೊಟ್ಟರೇನೋ ಬಿಟ್ರೇನೋ, ಬಹುಮತ ಇಲ್ಲ, ಓಟ್ ಹೋದೇನೋ, ಆತ ನಮಗೆ ಯಾರು ಅಧ್ಯಕ್ಷನೇ ಅಲ್ಲ. ಯಾರು ಇರ್ತಾರೋ ಇಲ್ಲ. ಇದು ಪ್ರಜಾಪ್ರಭುತ್ವ, ಇದು ಪ್ರಜಾಪ್ರಭುತ್ವ. ಇದ್ರಾಗ ಬಹುಮತ ಇಲ್ದಂಗ ಅದಂಗ ಅಧ್ಯಕ್ಷ ಇರ್ತಾನೆ. ಇವಾಗ ಎಲ್ಲರೂ ಕೆಳಗೆ ಕುಂದರ್ರಿ, ಮೀಟಿಂಗ್ ಮಾಡೋಕೆ ಏನೇನ್ ಮಾಡ್ಬೇಕು ಕೆಲಸ ಎಲ್ಲ ಕೆಳಗೆ ಕುಂದರ್ರಿ. ದಯವಿಟ್ಟು 10 ನಿಮಿಷ ಮುಗಿಸ್ಬಿಡ್ತೀನಿ, ಕುಂದ್ರು. Bellary ದಾದಾಪೀರ್ ಬಾಯಿ ಬಂದಾರ, ದಯವಿಟ್ಟು ಇಲ್ಲಿ ಬರ್ರಿ. ಎಲ್ಲಾ ಗ್ರಾಮ ಘಟಕದ ಅಧ್ಯಕ್ಷರು ಬರ್ರಿ, ಮೀಡಿಯಾ ಸ್ಟೇಟ್ಮೆಂಟ್ ಮಾಡೋಣ್ರಿ ಒಂದು ಎಲ್ಲಾ ಘಟಕದ ಅಧ್ಯಕ್ಷರು. ಏ ಕೇಳಪ್ಪ ಇಲ್ಲಿ, ಯಾರು ಗಲಾಟೆ ಮಾಡೋದು? ಏ ಕೇಳಪ್ಪ ಇಲ್ಲಿ, ರಾಜೀನಾಮೆ ಕೊಡ್ತಂತ ಅವನೇ ಹೇಳ್ಬಿಟ್ಟಿದ್ರು, ರಾಜೀನಾಮೆ ಕೊಡ್ತಂತ ಅವನೇ ಹೇಳ್ಬಿಟ್ಟಿದ್ರು. ಹೌದಾ? ಆಮೇಲೆ 1ನೇ ತಾರೀಕು ಪಬ್ಲಿಕ್ ಹೈರಿಂಗ್ ಐತೆ. ಏ ಕೇಳೋಣ ನಂದು. 1ನೇ ತಾರೀಕು ತಾರಾನಗರದಾಗ ಪಬ್ಲಿಕ್ ಹೈರಿಂಗ್ ಐತೆ. ತಾರಾನಗರದಾಗ 1ನೇ ತಾರೀಕಿಗೆ ಪಬ್ಲಿಕ್ ಹೈರಿಂಗ್ ಐತೆ. ಆ ಪಬ್ಲಿಕ್ ಹೈರಿಂಗಿಗೆ ಎಲ್ಲಾ ಘಟಕದಿಂದ ಜನ ಬರಬೇಕು. 1,000 ಜನ ನಾವು, ಡಿಸ್ಕೌಂಟ್ರು, ಟ್ರಾನ್ಸ್ಪೋರ್ಟ್ರು ಎಲ್ಲರೂ ಹೋಗಿ ಆ ಪಬ್ಲಿಕ್ ಹೈರಿಂಗ್ ನ ವಿರೋಧ ಮಾಡ್ಬೇಕು. ಯಾಕಂದ್ರೆ 40 ಎಕರೆ ಜಾಗ ತಗೊಂಡು ಬರೀ 10% ನಮಗ್ ಕೊಡ್ತಾರ, 90% ಅವ್ರು ತಗೊಂತಾರಂದ್ರೆ ನಾವ್ಯಾಕೆ ಜಾಗ ಕೊಡ್ಬೇಕು? ಹಿಂಗೆ ಎಲ್ಲ ಹೊಡ್ಕೊಂತ ಕಲೂರ್ಲಿತ್ತ ಹೋದ್ರೆ ನಾವೆಲ್ಲಿ ಹೋಗ್ಬೇಕು? ಹಂಗಾಗಿ ಎಲ್ಲರೂ 1ನೇ ತಾರೀಕಿಗೆ ಸೇರ್ಬೇಕು. ಆಯ್ತನಪ್ಪ ತಾರಾನಗರ? ಭಾನುವಾರ ಮೀಟಿಂಗ್ ಕಂಪಲ್ಸರಿ ಎಲ್ಲ ಘಟಕದವ್ರು ಬರ್ಬೇಕು ನೋಡ್ರಿ. ಸೊ ಘಟಕದ ಅಧ್ಯಕ್ಷರು ಇಲ್ಲಿ ಬರ್ರಿ, ಪ್ರೆಸ್ ಮೀಟ್ ಮಾಡ್ಬೇಕು.
ಇವತ್ತಿನ ದಿನ ಲಾರಿ ಮಾಲೀಕರ ಸಂಡೂರು ತಾಲೂಕು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಈರಣ್ಣವರಿಗೆ ಮೀಟಿಂಗ್ ಕರೆದಿದ್ರು.
ಮೀಟಿಂಗ್ ಕರೆದಲ್ಲಿ ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿದ್ಮೇಲೆ ಆಕ್ಚುಲಿ ಅವ್ರಿಗೆ ಮೀಟಿಂಗ್ ಕರೆದಿದ್ದೆ ರಾಜೀನಾಮೆ ಕೊಡ್ರಿ ಅಂತ ಗ್ರೂಪಿಗೆ ಹಾಕ್ರಿ ಅಂತ ಎಲ್ಲ ಅಧ್ಯಕ್ಷರು ಕೇಳಿದ್ರು ಅವತ್ತಿನ ದಿನ. ಸೊ ಅವರು ರಾಜೀನಾಮೆ ಅಂತ ಹಾಕಿದ್ದಿಲ್ಲ, ಸಾಧಕ ಬಾಧಕ ಕೇಳ್ತೀನಿ, ಅಲ್ಲಿ ನೋಡ್ತೀನಿ, ಹಂಗೇನ ಇದ್ರೆ ರಾಜೀನಾಮೆ ಕೊಡೋಣಂತ ಮ್ಯಾನುವಲ್ ಆಗಿ ಇವರು ಎಲ್ಲ ಅಧ್ಯಕ್ಷರುಗಳ ಹತ್ರ ಮಾತಾಡಿದ್ರು ಅವರು. ಸೊ ಅದಾದ ನಂತರ ಇವತ್ತಿನ ದಿನ ಅವರು ಮೀಟಿಂಗ್ ಕರೆದಿದ್ರು. ಎಲ್ಲ ಘಟಕದಿಂದ ಎಲ್ಲ ಘಟಕದ ಅಧ್ಯಕ್ಷರುಗಳು ಸುಮಾರು 20 ಘಟಕಗಳಿದಾವ, ಗ್ರಾಮ ಘಟಕಗಳು. 20 ಗ್ರಾಮ ಘಟಕದಲ್ಲಿ ಒಂದು ಘಟಕ ಕೂಡ ಅವರಿಗೆ ಈರಣ್ಣ ಇರ್ಲಿ ಅಂತ ಹೇಳಿಲ್ಲ. ಎಲ್ಲರೂ ಈರಣ್ಣ ಬೇಡ ಅಂತಾನೆ ಹೇಳಿದ್ರು, ನಾನು ರಾಜೀನಾಮೆ ಕೊಡಲ್ಲ ಅಂದ್ರು ಅವರು. ಸೊ ಇದು ಪ್ರಜಾಪ್ರಭುತ್ವ, ಬಹುಮತ ಇಲ್ಲ ಅಂದ್ರೆ ಯಾರು ಆ ಸೀಟ್ನಾಗ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಈಗ ನೂತನವಾಗಿ ಹೊಸ ಘಟಕನ ಅವ್ರೇನು ರಾಜೀನಾಮೆ ಕೊಟ್ಟಿಲ್ಲ, ಅದೇ ಘಟಕದಲ್ಲಿ ಅವ್ರನ್ನ ಅವರು ಆಕ್ಚುಲಿ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಇರ್ಲಿಲ್ಲ ಅಂದ್ರೂ, ಬಹುಮತ ಇರ್ಲಿಲ್ಲ ಅಂದ್ರೂ, ಒಬ್ಬರೇ ಇದ್ರು ನಾನು ರಾಜೀನಾಮೆ ಕೊಡಲ್ಲ ಅಂತ ಇಲ್ಲಿಂದ ಹೋದ್ಮೇಲೆ ನಾವು ಎಲ್ಲ ಬಹುಮತದಿಂದ ಹೊಸತಾಗಿ ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಮುಂದಿನ ದಿನದಲ್ಲಿ ಲಾರಿ ಮಾಲೀಕರ ಕೆಲಸ ಕಾರ್ಯಗಳನ್ನು ಸ್ವಇಚ್ಛೆಯಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮೂಲಕ ತಿಳಿಸ್ತೇನೆ.
ಏನೇನು ಇದು ಆಶ್ವಾಸನೆ ಕೊಡ್ತಾ ಇದ್ರಿ ಈಗ ನೆಕ್ಸ್ಟ್?
ಆಶ್ವಾಸನೆ ಜಿಂದಾಲ್ದೇನು ಇವತ್ತು ರೇಟ್ ಮಾಡಿಸಿಕೊಟ್ಟಿದ್ದಾರೆ ಮೊನ್ನೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು, ಅವರಿಗೆ ಹೃತ್ಪೂರ್ವಕ ನಮ್ಮ ಸಂಡೂರು ತಾಲೂಕು ಲಾರಿ ಮಾಲೀಕರು ಕಡೆಯಿಂದ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ 2013ರಾಗ ರೇಟ್ ಕೊಟ್ಟಿದ್ರು, ಆಮೇಲೆ 2021ರಾಗ ನಾನೇ ಅಧ್ಯಕ್ಷ ಇದ್ದೆ. ಅವತ್ತಿನ ದಿನ ನಾನು ಹೋರಾಟ ಮಾಡಿ ಮಾಡಿ 6.5% ತಗೊಂಡಿದ್ದೆ. ಅಲ್ಲಿಂದ ಇವತ್ತಿನವರೆಗೂ 4 ವರ್ಷ, 4 ವರ್ಷದಲ್ಲಿ ಮತ್ತೆ ನಮ್ಮನ್ನು 6.5% ಕೊಡಿಸಿದ್ದಾರೆ. ಬಹಳ ಒಳ್ಳೆ ರೇಟ್ನ ಕೊಡಿಸಿದ್ದಾರೆ. ಲಾರಿ ಮಾಲೀಕರ ಪರವಾಗಿ ಮೊನ್ನೆ ಸಂತೋಷ್ ಲಾಡ್ ಸಾಹೇಬ್ರನ್ನ ಅಭಿನಂದನೆ ತಿಳಿಸ್ತೀನಿ.
ಇವಾಗ 3+1 ಕಟಿಂಗ್ ಮಾಡ್ತೀನಿ ಅಂತೇಳಿ ಫಸ್ಟ್ ಟೈಮ್ ನೀವು ಅಧ್ಯಕ್ಷರಾದಾಗೆ ಹೇಳಿದ್ರಿ, ಇದುವರೆಗೆ ಈಡೇರಿಲ್ಲ. ಆಮೇಲೆ ಈರಣ್ಣರ ಅಧ್ಯಕ್ಷರಾದ ಕೂಡ 3+1 ಕಟಿಂಗ್ ಮಾಡಿಲ್ಲ, ಅದು ತೆಗಿತೀರ ಅಂತಂದ್ರೆ ಇದುವರೆಗೂ ಅದು ತೆಗೆದಿಲ್ಲ. ಈ ಲಾರಿ ಓನರ್ಗಳಿಗೆ ನೀವೇನು ಹೇಳಕ್ ಬಯಸ್ತೀರಿ ಸರ್?
ಈಗ ನಾನು 3 ತಿಂಗಳಲ್ಲಿ 3+1 ಕಟಿಂಗ್ ತೆಗಿತೀನಿ, BKC ಕಮ್ಮಿ ಆಗಿರೋ ರೇಟ್ನ ರೇಟ್ ಮಾಡ್ತೀನಿ, MSPL ರೇಟ್ನ ಹೋರಾಟ ಮಾಡಿ ನಮ್ಮ ಗಾಡಿ ಹೊಡೆಯಂಗೆ ಮಾಡ್ತೀನಿ. ಜಿಂದಾಲ್ದೇನು ಇವತ್ತು ಟ್ರಾನ್ಸ್ಪೋರ್ಟ್ರಿಗೆ ತೆಗೆದಿದ್ದಾರೆ, ಆಮೇಲೆ ಡಿಸ್ಕೌಂಟ್ರಿಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಸೊ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತೀನಿ ಅಂತ ಈ ಸಮಯದಲ್ಲಿ ಹೇಳ್ತೀನಿ.
ಪ್ರತ್ಯೇಕವಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರಾ ಅಥವಾ ಇದೇ ಅಧಿಕಾರ ಸ್ವೀಕಾರ ಅಂತ ಕನ್ಸಿಡರ್ ಮಾಡೋದಾ?
ಇದೇ ಅಧಿಕಾರ ಅಂತೇಳಿ ಕನ್ಸಿಡರ್ ಮಾಡಿ.
ಸಂಡೂರು ತಾಲೂಕು ಗಣಿ ಲಾರಿ ಮಾಲೀಕರಿಗೆ ನಮಸ್ಕಾರ. ಅದೇ ರೀತಿಯಾಗಿ ವಾಹನ ಚಾಲಕರು ಮತ್ತು ಸಹ ಚಾಲಕರು ಹಾಗೂ ಮತ್ತೊಮ್ಮೆ ಶುಭ ಮುಂಜಾನೆಯ ಶುಭೋದಯಗಳು.
ಅದ್ ಬೇಡ ಏನೋ ಕುಂತಿರಲ್ಲ ನೀವು, ಎದಕ್ ಕುಂತೀರಿ ಈಗ? ನಾನು
ಅಲ್ಲಿ ಇಲ್ಲಿ ಸೇರಿ ಸಿಂಧು ಬಳಕೆಯವರು ನಮ್ಮ ಸದಸ್ಯರುಗಳು ಸುಮಾರು 10-11 ತಿಂಗಳಿಂದ ಯಾವುದೇ ರೀತಿಯಿಂದ
ಓಕೆ ಮಾಮು. ಹಾ ಅದೇ.
ಈ ರೀತಿ ಬಹಿರಂಗವಾಗಿ ಒಂದು ಚರ್ಚೆ ನಡೆದಿಲ್ಲ.
ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವತ್ತು ನಾವು
ಸರ್ ಬಾಗ್ಲಾಗ್ರಿ.
ಬೀದಿಗೆ ಬರ್ತಾರೆ.
ಈ ಬಹಿರಂಗ ಸಭೆ ಹಮ್ಮಿಕೊಂಡಿದ್ದೀವಿ.
ಹೊಸ ಅಧ್ಯಕ್ಷನ ಆಯ್ಕೆ ಮಾಡ್ಬೇಕಂತಂದೇಳಿ ನಮ್ಮ ತಲೆಗೆ ಇಟ್ಕೊಂಡು ಬಂದೀವಿ.
ಸೊ ಹಂಗಾಗಿ ಎಲ್ಲ ಲಾರಿ ಮಾಲೀಕರು ಏನ್ ಹಿಂದ್ಗಡೆ ನಿಂತ್ಕೊಂಡಿದ್ದೀರಿ, ಅವರು ಸೈಡ್ಗೆ ಇರೋರು ಎಲ್ಲರೂ ಸೇರಿ ವೇದಿಕೆ ಮುಂಭಾಗ ಬರ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಊರಿಂದ 130 ಗಾಡಿ ಅದಾವ, ಎಲ್ಲ ಓನರ್ಗಳು ಕರ್ಕೊಂಬಂದಿವಿ. ಹಂಗೆ ನಮ್ಮ ಪಂಚಾಯತಿಯಲ್ಲಿ ಒಂದು 800 ಗಾಡಿ ಇದಾವ, 800 ಜನ ಓನರ್ಗಳು ಬಂದಾರೆ ಇಲ್ಲಿಗೆ. ಹಂಗಾಗಿ ಎಲ್ಲರೂ ನಮ್ಮ ಬಾಬು ನಾಯ್ಕ ಅಣ್ಣನ ಅಧ್ಯಕ್ಷ ಆಗಿ ಮುಂದುವರಿಲಿ. ಇವಾಗಿಂದ ಬಾಬು ನಾಯ್ಕ ಅಣ್ಣನ ಹೊಸ ಅಧ್ಯಕ್ಷನ ಆಯ್ಕೆ ಮಾಡ್ಬೇಕಂತಂದೇಳಿ ಎಲ್ಲರೂ ಒಂದು ನಿರ್ಧಾರ ಇಟ್ಕೊಂಡು ಬಂದೀವಿ.
ಈಗ ತಾವು ಯಾರಿಗ ಆಯ್ಕೆ ಮಾಡಕತ್ತೀರಿ? ಬಾಬು ನಾಯಕ್ ಸರ್.
ಬಾಬು ನಾಯ್ಕ.
ತಾವು ಯಾರಿಗೆ ಆಯ್ಕೆ ಮಾಡಕತ್ತೀರಿ? ನಾವು ಬಾಬು ನಾಯಕ್ ಸರ್. ಸರ್ ತಾವು? ಸಾಹೇಬ್ರೆ ತಾವು?
ಬಾಬು ನಾಯ್ಕ.
ಸಾಹೇಬ್ರೆ? ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ Bellary ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಗಣಿಬಾಧಿತ ಪ್ರದೇಶದಲ್ಲಿ ಈಗ ಲಾರಿ ಮಾಲೀಕರ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಬೇಕಂತೇಳಿ ಎಲ್ಲರ 100ಕ್ಕೆ 100 ಸತ್ಯ ಅಂತೇಳಿ ಜೆ ಬಾಬು ನಾಯಕರವರಿಗೆ ಮತವನ್ನು ಹಾಕಿ ಅವರನ್ನೇ ಮುಂದಿನ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸುವಂತ ಘಟನೆ ಈಗ ನಡೀತಿರುವಂಥ ದೃಶ್ಯ ನೀವು ನೋಡ್ತಿರುವಂಥ ದೃಶ್ಯ. ಶ್ರೀ ಸಂಡೂರು ಗಂಡಿ ನರಸಿಂಹಸ್ವಾಮಿಯ ದೇವಸ್ಥಾನ ಮುಂಭಾಗದಲ್ಲಿ ಈಗ ಇನ್ನ ಅದು ಏನು ವಾದ ಅನುವಾದ ಇನ್ನೂ ಆಗಿಲ್ಲ. ಹಾಗಾಗಿ ತಾವು ನೋಡ್ತಿರುವಂಥ ದೃಶ್ಯ ಇದು. ವರದಿಗಾರ Bavihalli Nandya Nayak, Garuda Bete Kannada news. ನಮಸ್ತೆ.
ವರದಿ Bavihalli Nandya Nayak, Garuda Bete Kannada news, Sandur.